মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಮೂವತ್ತೆರಡು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ವಿಶ್ವ ವೇದಿಕೆ ವಿಜಯ ಪತಾಕೆ ಅನ್ನುವಂತಹ ಅಧ್ಯಾಯದಲ್ಲಿ ಸ್ವಾಮೀಜಿ ವಿಶ್ವ ವೇದಿಕೆಯ ಮೇಲೆ ನಿಂತು ಇಡೀ ಜಗತ್ತನ್ನು ತನ್ನ ಕಡೆಗೆ ತಿರುಗ ನೋಡೋ ಹಾಗೆ ಮಾಡಿದಂತಹ, ಅವರ ಚಿಂತನೆಗಳ ಮೂಲಕ ತಿರುಗು ನೋಡಿ ಹಾಗೋ ಮಾಡಿದಂತಹ ಸ್ವಾಮಿ ವಿವೇಕಾನಂದರ ಇನ್ನೊಂದು ಮುಖವನ್ನು ಗಮನಿಸಿದ್ವಿ. ಈಗ ಅಧ್ಯಾಯ ಹದಿನಾಲ್ಕು, ವಿಶ್ವವಿಖ್ಯಾತರೊಂದಿಗೆ ಸ್ವಾಮಿ ವಿವೇಕಾನಂದರು. ವಿಶ್ವಧರ್ಮ ಸಮ್ಮೇಳನ ಈಗಾಗಲೇ ಕೊನೆಗೊಂಡಿದೆ. ಈಗ ಸ್ವಾಮೀಜಿ ಬೆಳೆಯನ್ನು ಬಿತ್ತೋದಕ್ಕೆ ಭೂಮಿ ಹದವಾಗಿ ತಯಾರಿಯಾಗಿದೆ. ತಮ್ಮ ಜೀವನದ ಉದ್ದೇಶ ಏನು ಅನ್ನೋದನ್ನು ಕಂಡುಕೊಂಡಿರುವಂತಹ ಮಹಾಕಾರ್ಯವನ್ನು ಪ್ರಾರಂಭಿಸೋದಕ್ಕೆ ಸ್ವಾಮೀಜಿ ಮಾನಸಿಕವಾಗಿ ಸಿದ್ಧರಾಗೋದಕ್ಕೆ ಪ್ರಾರಂಭಿಸಿದರು. ಸಾವಿರದ ಎಂಟುನೂರ ತೊಂಬತ್ಮೂರರ ಅಕ್ಟೋಬರ್ ಎರಡನೇ ತಾರೀಕಿನಂದು ಅವರು ತಮ್ಮ ಪ್ರಿಯ ಸ್ನೇಹಿತರಾದಂತಹ ಪ್ರೊಫೆಸರ್ ಹೆನ್ರಿ ರೈಟ್ ಅವರು ಬರೆದಂತಹ ಅವರಿಗೆ ಬರೆದಂತಹ ಪತ್ರದಲ್ಲಿ ಸ್ವಾಮೀಜಿ ಮನಸ್ಥಿತಿ ಹೇಗಿತ್ತು ಅನ್ನೋದು ಅಭಿವ್ಯಕ್ತಗೊಳ್ಳುತ್ತೆ. ಸ್ವಾಮೀಜಿ ಪ್ರೊಫೆಸರ್ ಹೆನ್ರಿ ರೈಟ್ ಅವ್ರಿಗೆ ಹೀಗೆ ಬರೆದಿದ್ರು: ನಾನೀಗ ಇಲ್ಲಿ ನನ್ನ ಜೀವನ ನನ್ನ ಜೀವನಕ್ಕೆ ಹೊಂದ್ಕೊಳ್ಳೋದ್ರಲ್ಲೇ ಇದ್ದೇನೆ. ನನ್ನ ಜೀವನದ ಉದ್ದಕ್ಕೂ ನನಗೆ ಒದಗಿ ಬಂದಂತಹ ಪ್ರತಿಯೊಂದು ಪರಿಸ್ಥಿತಿಯನ್ನು ಕೂಡ ಭಗವಂತನ ಇಚ್ಛೆ ಅಂತಲೇ ತಿಳಿದುಕೊಂಡು ಅದಕ್ಕೆ ಶಾಂತವಾಗಿ ಹೊಂದ್ಕೊಳ್ತಾ ಇದ್ದೇನೆ. ಮೊದಲು ಮೊದಲಿಗೆ ಅಮೆರಿಕಾದಲ್ಲಿ ನನ್ನ ಸ್ಥಿತಿ ನೀರಿಂದ ಹೊರಹಾಕಿದ ಮೀನಿನ ಹಾಗಾಗ್ಬಿಟ್ಟಿತ್ತು. ಸದಾ ಭಗವಂತನಿಂದಲೇ ಮಾರ್ಗದರ್ಶನವನ್ನು ಪಡೆಯುವಂತಹ ನನ್ನ ರೂಢ ಮೂಲವಾದಂತಹ ಅಭ್ಯಾಸವನ್ನು ಬಿಟ್ಬಿಟ್ಟು ಎಲ್ಲಿ ನನ್ನ ಯೋಗಕ್ಷೇಮವನ್ನು ನಾನೇ ನೋಡ್ಕೊಳ್ಬೇಕಾಗತ್ತೋ ಅಂತ ನಾನು ಹೆದರ್ಕೊಂಡು ಬಿಟ್ಟಿದ್ದೆ. ಆಹ್, ಅದೆಂತಹ ಘೋರ ಕೃತಜ್ಞತೆ! ಈಗ ನಾನು ಸ್ಪಷ್ಟವಾಗಿ ನೋಡ್ತಾ ಇದ್ದೇನೆ, ಯಾರು ಹಿಮಾಲಯದ ತುಷಾರಾವೃತ ಶಿಖರಗಳ ಮೇಲೆ ನಿಂತು ಭಾರತದ ಸುಡುವ ಬಿಸಿ ಸೀಮೆಯಲ್ಲೂ ಕೂಡ ನನ್ನ ಕೈ ಹಿಡಿದು ನಡೆಸ್ತಾ ಇದ್ದಾನೋ ಅವನೇ ಇವತ್ತಿಗೂ ಕೂಡ ನನ್ನ ಮಾರ್ಗದರ್ಶನ ಮಾಡೋದಕ್ಕೆ ಮತ್ತೆ ನೆರವಾಗೋದಕ್ಕೆ ಇಲ್ಲೇ ನೆಲೆಸಿದ್ದಾನೆ. ಅಂದರೆ ಭಗವಂತ. ಆ ಮಹಾಮಹಿಮನಿಗೆ ಜೈವಾಗಲಿ. ಅಂತೂ ನಾನೀಗ ನನ್ನ ಹಳೆಯ ಮಾರ್ಗಕ್ಕೆ ಹಿಂದಿರುಗ್ತಾ ಇದ್ದೇನೆ. ಒಬ್ಬರಲ್ಲ ಒಬ್ಬರು ನನಗೆ ಆಹಾರ ಆಸರೆಯನ್ನು ಇಲ್ಲಿ ಒದಗಿಸ್ತಾ ಇದ್ದಾರೆ. ಮತ್ತೆ ಇನ್ಯಾರೋ ಒಬ್ಬರು ಬಂದು ಭಗ ಭಗವಂತನ ವಿಷಯವಾಗಿ ಮಾತನಾಡೋ ಹಾಗೆ ಕೇಳ್ಕೊಳ್ತಾರೆ. ನನಗೆ ಗೊತ್ತಾಗಿದೆ ಭಗವಂತನೇ ಅವರನ್ನು ಕಳಿಸಿರೋದು ಅಂತ. ಅವನ ಆಜ್ಞೆಯನ್ನು ಪರಿಪಾಲಿಸೋದಕ್ಕಷ್ಟೇ ನನ್ನ ಕೆಲಸ.
ಅವನೇ ನನ್ನ ಅವಶ್ಯಕತೆಗಳೆಲ್ಲದನ್ನ ಒದಗಿಸ್ಕೊಡ್ತಾ ಇದ್ದಾನೆ, ಇನ್ನು ಅವನ ಇಚ್ಛೆಯ ಹಾಗೆ ಆಗಲಿ ಅಂತ ಬರೆದ್ರು. ಮುಂದುವರಿಸ್ತಾ ಬರೀತಾರೆ, ಯಾರು ಅನನ್ಯರಾಗಿ ನನ್ನನ್ನು ಧ್ಯಾನಿಸ್ತಾ ಉಪಾಸನೆ ಮಾಡ್ತಾರೋ ಅಂತಹ ಭಕ್ತರ ಯೋಗಕ್ಷೇಮವನ್ನು ನಾನು ನೋಡ್ಕೊಳ್ತೇನೆ ಅಂತ ಶ್ರೀಕೃಷ್ಣ ಭಗವಂತನೇ ಆಶ್ವಾಸನೆಯನ್ನ ಕೊಟ್ಟಿದ್ದಾನೆ. ಅಂದರೆ ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ ಅಂತ ಹೇಗೆ ಹೇಳಿದಾನೋ ಹಾಗೆ ಅದೇ ಭಗವಂತ ನನ್ನ ಯೋಗಕ್ಷೇಮವನ್ನು ನೋಡ್ಕೊಳ್ತಾ ಇದ್ದಾನೆ. ಏಷ್ಯಾದಲ್ಲಿ ಅಷ್ಟೇ, ಯುರೋಪಿನಲ್ಲೂ ಅಷ್ಟೇ, ಅಮೇರಿಕಾದಲ್ಲಾದರೂ ಅಷ್ಟೇ, ಭಾರತದ ಮರುಭೂಮಿಗಳಲ್ಲಾದರೂ ಅಷ್ಟೇ. ಹಾಗೆ ಅಮೇರಿಕಾದ ಜನಜಂಗುಳಿಯ ಸದ್ದುಗದ್ದಲದ ನಡುವೆಯೂ ಕೂಡ ಅದೇ ಭಗವಂತ ನನ್ನನ್ನು ನೋಡ್ಕೊಳ್ತಿದ್ದಾನೆ ಅನ್ನುವ ನಂಬಿಕೆ ನನ್ನಲ್ಲಿ ತೀವ್ರವಾಗಿಬಿಟ್ಟಿದೆ. ಯಾಕಂದರೆ ಅವನು ಇಲ್ಲೂ ಇದ್ದಾನೆ ಅಲ್ವೇನೋ? ಒಂದು ವೇಳೆ ಅವನಿಲ್ಲ ಅನ್ನೋದಾಗಿತ್ತಾದರೆ ನಾನು ಖಂಡಿತವಾಗಿಯೂ ತಿಳಿದುಕೊಳ್ತೇನೆ ಈ ಮೂರು ನಿಮಿಷಗಳ ಮಣ್ಣಿನ ದೇಹವನ್ನು ತ್ಯಜಿಸಬೇಕು ಅಂತ. ಹಾಗೆ ಸಂತೋಷವಾಗಿ ಹಾಗೆಯೇ ಮಾಡಿಬಿಡ್ತೇನೆ ಅಂದರು. ಹಾಗೆ ಮುಂದುವರಿತಾ ನೋಡೋದಾದರೆ ಸ್ವಾಮೀಜಿ ಸನ್ಯಾಸಿಯ ಜೀವನದ ಆದರ್ಶಗಳಾದಂತಹ ತ್ಯಾಗ, ವೈರಾಗ್ಯ, ಶರಣಾಗತಿಗಳು ಸ್ವಾಮೀಜಿಯ ಸ್ವಭಾವವೇ ಆಗ್ಬಿಟ್ಟಿತ್ತು ಅನ್ಬೋದು. ಸ್ವಾಮೀಜಿ ಇವುಗಳಿಂದ ಸ್ವಲ್ಪವಾದರೂ ವಿಚಲಿತರಾಗೋದಕ್ಕೆ ಸಾಧ್ಯವೇ ಇಲ್ಲದಂತಹ ಸ್ಥಿತಿಯಲ್ಲಿದ್ದರು. ಆದರೆ ಸ್ವಾಮೀಜಿ ಅಮೇರಿಕಾಗೆ ಬಂದಂಥ ಉದ್ದೇಶ ದ್ರವ್ಯಾರ್ಜನೆ ಮಾಡೋದು, ಅವ್ರಿಗಾಗಿನ ಅಲ್ಲ. ಬದಲಾಗಿ ಭಾರತದ ಪುನರುತ್ಥಾನ ಮಾಡಬೇಕು ಅಂದರೆ ದ್ರವ್ಯದ ಬೇಕು, ದ್ರವ್ಯದ ಅವಶ್ಯಕತೆ ಇದೆ. ಭೂಮಿ ಮೇಲಿನ ಅಮರಾವತಿಯಾಗಿದ್ದಂಥ ಅಮೇರಿಕಾದ ಜನರಿಗೆ ಅತ್ಯುನ್ನತ ಧಾರ್ಮಿಕ ಬೋಧನೆಗಳನ್ನು ಕೊಡೋದ್ರ ಮೂಲಕ ಶ್ರೇಷ್ಠತಮವಾಗಿರುವಂಥ ಆಧ್ಯಾತ್ಮಿಕ ಆದರ್ಶಗಳನ್ನು ಮನವರಿಕೆ ಮಾಡಿಸ್ಕೊಟ್ಟು ಅದರ ಪ್ರತಿಯಾಗಿ ಅವರಿಂದ ಧನವನ್ನು ಸಂಗ್ರಹಿಸಿ ತಂದು ಭಾರತವನ್ನು ಆರ್ಥಿಕವಾಗಿ ಮೇಲೆತ್ತಬೇಕು ಅನ್ನೋದು ಸ್ವಾಮೀಜಿಯ ಕಾರ್ಯಯೋಜನೆ ಆಗಿತ್ತು. ಇಲ್ಲಿ ನಾವು ಸ್ವಾಮೀಜಿಯವರ ವಿಶ್ ವಿಷನರಿ ಥಾಟನ್ನು, ಅವರಲ್ಲಿದ್ದಂತಹ ದೂರದರ್ಶಿತ್ವವನ್ನು ನಾವು ಭಾವಿಸೋದಕ್ಕೆ ಸಾಧ್ಯ ಇದೆ. ಅವರಿಗೇನು ಬೇಕೋ ಅದನ್ನು ಕೊಡೋದರ ಮೂಲಕ ಭಾರತಕ್ಕೆ ಏನು ಬೇಕೋ ಅದಕ್ಕೆ ಅದನ್ನು ಪಡೆದುಕೊಂಡು ಬಂದು ಭಾರತೀಯರನ್ನು ಎಕನಾಮಿಕಲಿ ಸ್ಟ್ರಾಂಗ್ ಮಾಡಬೇಕು ಅನ್ನೋದು ಸ್ವಾಮೀಜಿಯರ ಆಲೋಚನೆ ಆಗಿತ್ತು. ಹಾಗಾಗಿ ಸ್ವಾಮೀಜಿ ಆ ಕ್ಷಣಕ್ಕೆ ಆ ಬಗೆಯ ಯೋಜನೆಯನ್ನು ಕೈಬಿಟ್ರು. ಈ ಸಂಬಂಧವಾಗಿ ಅವರು ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕಿನಂದು ಮತ್ತೆ ಪ್ರೊಫೆಸರ್ ಹೆನ್ರಿ ರೈಟ್ ಅವ್ರಿಗೆ ಪತ್ರ ಬರೀತಾರೆ. ಪ್ರೊಫೆಸರ್ ಹೆನ್ರಿ ರೈಟ್ ಅವರನ್ನು ಅಧ್ಯಾಪಕ್ ಜಿ ಅಂತಲೇ ಅವರನ್ನು ಕರೀತಾ ಇದ್ರು. ಹಾಗಾಗಿ ಅವರನ್ನು ಅಧ್ಯಾಪಕ್ ಜಿ ಅಂತಲೇ ಸಂಬೋಧಿಸೋದ್ರ ಮೂಲಕ ಆ ಪತ್ರದಲ್ಲಿ ಬರೀತಾರೆ, ಪ್ರಿಯ ಅಧ್ಯಾಪಕ್ ಜಿ, ನಾನಿಲ್ಲಿ ಚೆನ್ನಾಗಿದ್ದೀನಿ. ಎಲ್ಲೋ ಕೆಲವರು ತೀರ ಸಂಪ್ರದಾಯಸ್ಥರನ್ನ ಬಿಟ್ಟರೆ ಉಳಿದವರು ಎಲ್ಲರೂ ಕೂಡ ನನ್ನನ್ನು ಅಮೇರಿಕಾದಲ್ಲಿ ಬಹಳ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ತಾ ಇದ್ದಾರೆ.
ದೂರ ದೂರದ ದೇಶಗಳಿಂದ ಬಂದು ಇಲ್ಲಿ ಕಲ್ತ್ಕೊಂಡಂತಹ ಜನ ಎಲ್ಲ ಇದ್ ಇಲ್ಲಿ ಅದನ್ನು ಕಾರ್ಯಗತಗೊಳಿಸೋದಕ್ಕೆ ಅನೇಕ ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಪ್ರತಿಯೊಂದು ಕೆಲಸವೂ ಕೂಡ ಯಶಸ್ವಿಯಾಗೋದಕ್ಕೆ ಅವಕಾಶ ಇರುವಂಥ ಏಕೈಕ ಸ್ಥಳ ಅಮೇರಿಕ. ಆದರೆ ನಾನು ಸ್ವಲ್ಪ ಯೋಚಿಸಿ ನೋಡಿ ಈಗ ನನ್ನ ಯೋಜನೆ ಮಾತನಾಡೋದನ್ನೇ ಬಿಟ್ಬಿಟ್ಟಿದ್ದೇನೆ. ಯಾಕೆ ಅಂದರೆ ಈ ಪರದೇಶಿ ಬಂದು ಚೆನ್ನಾಗಿ ಬಾಚ್ಕೊಂಡು ಹೋದ ಅಂತ ಈ ಅಮೇರಿಕಾದ ಜನ ಆಡ್ಕೊಳ್ತಾರೆ. ಹಾಗಾಗಿ ನಾನು ನನ್ನ ಯೋಜನೆಯ ಹಿನ್ನೆಲೆಯಲ್ಲೇ ಇಟ್ಕೊಂಡು ಯಾವುದೇ ಇತರ ಉಪನ್ಯಾಸಕನ ಹಾಗೆ ಉಪನ್ಯಾಸಗಳನ್ನ ಕೊಡ್ತಾ ಶ್ರಮವಹಿಸಿ ದುಡಿಯೋದಕ್ಕೆ ಇಚ್ಛಿಸ್ತಾ ಇದ್ದೇನೆ. ನನ್ನನ್ನು ಇಲ್ಲಿಗೆ ಕರೆತಂದವನು ಇನ್ನೂ ನನ್ನ ಕೈ ಬಿಟ್ಟಿಲ್ಲ. ಹಾಗೆ ಅಂದರೆ ಭಗವಂತನಿಗೆ ಹೇಳ್ತಾ ಇದ್ದಾರೆ, ಇಲ್ಲಿಗೆ ನನ್ನನ್ನು ಕರೆತಂದವನು ಇನ್ನೂ ನನ್ನ ಕೈ ಬಿಟ್ಟಿಲ್ಲ ಅಂದರೆ ಭಗವಂತ. ಹಾಗೆ ನಾನು ಇಲ್ಲಿರೋವರೆಗೂ ಕೂಡ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ನನ್ನಲ್ಲಿದೆ. ಧನ ಸಂಪಾದನೆಯ ವಿಷಯವೊಂದನ್ನು ಬಿಟ್ಟು ಉಳಿದ ಎಲ್ಲ ರೀತಿಯಲ್ಲೂ ಕೂಡ ನನ್ನ ಕೆಲಸ ಚೆನ್ನಾಗಿ ಮುಂದುವರಿತಾ ಇದೆ. ಇದನ್ನು ಕೇಳಿ ನೀವು ಖಂಡಿತವಾಗಿಯೂ ಸಂತೋಷ ಪಡ್ತೀರಿ. ಎಷ್ಟೇ ಆಗಲಿ ಇಂತಹ ವ್ಯವಹಾರಕ್ಕೆ ನಾನಿನ್ನು ತೀರ ಎಳ್ಸು, ಆದರೆ ಶೀಘ್ರದಲ್ಲೇ ಅದನ್ನು ಕಲ್ತು ಬಿಡ್ತೇನೆ. ಶಿಕಾಗೋದಲ್ಲಿ ನಾನು ತುಂಬ ಜನಪ್ರಿಯವಾಗಿಬಿಟ್ಟಿದ್ದೇನೆ. ಹಾಗಾಗಿ ನಾನಿಲ್ಲಿ ಕೆಲ ಕಾಲ ಇದ್ದು ಆಮೇಲೆ ಹಣ ಸಂಪಾದಿಸ್ ಸಂಪಾದನೆ ಮಾಡಬೇಕು ಅಂತ ಇದೇನೆ ಅಂತ ಬರೆದ್ರು ಸ್ವಾಮೀಜಿ. ಇಲ್ಲಿ ಸ್ವಾಮೀಜಿ ಭಾರತೀಯರಿಗಾಗಿ ಮಾಡ್ತಿರುವಂತಹ ತ್ಯಾಗ ಎಂಥ ಅದ್ಭುತವಾಗಿತ್ತು ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ಗಮನಿಸೋದಕ್ಕಿದೆ. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.